ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ಮೊನ್ನೆ ಎರಡು ವಿಡಿಯೋ ತುಂಬ ವೈರಲ್ ಆಗಿವೆ. ಆದರೆ ನಂಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮನ್ಯಾಗ ಇರಲಿಲ್ಲ ನಾನು, ಹಾಗಾಗಿ ರಿಪ್ಲೈ ಕೊಡೋಕ್ಕೂ ಆಗಿಲ್ಲ. ಮತ್ತು ಅದಕ್ಕೆ ವಿಡಿಯೋ ಮಾಡಿನೇ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಎಲ್ಲರೂ ರಾಯರ ಸೇವೆನ ನಾವು ಯಾವಾಗ ಮಾಡಬೇಕು ಅಂದರೆ, ಈ ವ್ರತ ಮಾಡೋದು ಅಂತ ಹೇಳ್ತೀವಲ್ಲ, ಆ ಥರ ಯಾವಾಗ ಮಾಡೋಕೆ ಸ್ಟಾರ್ಟ್ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಕೇಳಾತಿದ್ರಿ ತುಂಬ ಜನ. ನನಗೆ ಗೊತ್ತಿರೋದನ್ನು ಹೇಳಬೇಕು ಅಂಥೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ, ಮೊದಲು ನಾವು ಯಾವುದೇ ಸೇವೆ ಮಾಡೋಕ್ಕಿಂತ ಮುಂಚೆಯೂ ನಾವು ಮೊದಲು ಅವರ ಫೋಟೋ ಎಲ್ಲ ತೊಗೊಂಡು ಬಂದು ಚೆನ್ನಾಗಿ ದಿನ ಪೂಜೆ ಮಾಡ್ತಾ ಅವ್ರತ್ತ ಸಂಪೂರ್ಣ ನಮ್ಮ ಮನಸ್ಸನ್ನೆಲ್ಲ ಅವ್ರತ್ತ ನಾವು ಹರಿಸ್ಬೇಕಾಕೈತಿ. ಆವಾಗ ರಾಯರು ಅವರ ಗಮನವೆಲ್ಲ ನಮ್ಮ ಮ್ಯಾಗ ಇಡ್ತಾರೆ. ಅಂದರೆ ನಾವು ದಿನ ನಾರ್ಮಲ್ ದೇವ್ರ ಪೂಜೆ ಮಾಡುವಂಗೆ ಮಾಡೋದು, ಆಮೇಲೆ ನಮ್ಮ ಕೆಲಸದಲ್ಲಿ ನಾವು ಇರೋದು, ಮತ್ತು ಸಂಜೆ ಬಂದು ದೀಪ ಹಚ್ಚೋದು, ಕೈ ಮುಗಿಯೋದು, ಇಷ್ಟು ನಾರ್ಮಲಾಗಿ ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಮತ್ತು ರಾಯರ ಸೇವೆ ಹಿಡಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇರೆ ಥರನೇ ಇರುತ್ತೆ. ಮೊದಲು ಮಾಡಬೇಕಾಗಿರೋದು ಮಠಕ್ಕೆ ಹೋಗಬೇಕು. ಮಠಕ್ಕೆ ಹೋಗಿ ಅಲ್ಲಿ ಸಿಗೋ ರಾಯರ ಮಂತ್ರಾಕ್ಷತೆ ತೊಗೊಂಡು ಬರಬೇಕು. ಆಮೇಲೆ ಅವ್ರ ಫೋಟೋ ತರಿಸ್ಕೋಬೇಕು. ಆಮೇಲೆ ದಿನ ದಿನ ಅವರ ಮುಂದೆ ನೀವೇನು ಅಂದ್ಕೊಂಡಿರ್ತ ಹೇಳೋದಾಗಿರ್ಬೋದು, ಪ್ರತಿ ಕ್ಷಣ ನಿಂತರು ಕುಂತರು ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಅವ್ರು ನೆನೆಸ್ಕೊಂತ, ರಾಯರೇ ನೀವು ನೋಡಬೇಕು, ರಾಯರೇ ನಂಗೆ ಈ ಥರ ಕಷ್ಟ ಇದೆ, ನೀವು ಪರಿಹರಿಸ್ಬೇಕು, ಈ ಥರ ಕೇಳ್ತಾನೆ ಇರಬೇಕು. ಆಮೇಲೆ ಬರುವ ಪ್ರತಿಯೊಂದು ಏಕಾದಶಿನೂ ತಪ್ಪದೇ ಮಾಡಬೇಕು. ಏಕಾದಶಿ ಅಂದರೆ ಈಗ ನಾರ್ಮಲಾಗಿ ವ್ರತ ಹಿಡಿತೀವಲ್ಲ, ಆವಾಗ ಊಟ ಮಾಡ್ತೀವಿ ನಾವು. ಬೇರೆ ಯಾವುದಾದ್ರೂ ದೇವ್ರದ್ದು ವ್ರತ ಹಿಡಿದಾಗ ಬೆಳಿಗ್ಗೆ ಊಟ ಮಾಡೋಂಗಿಲ್ಲ, ಮಧ್ಯಾಹ್ನ ಊಟ ಮಾಡೋಂಗಿಲ್ಲ, ಸಂಜೆ ಒಬ್ಬರು ಸಂಜೆ ಮಾಡ್ತಾರೆ, ಇಲ್ಲಾಂದ್ರೆ ಒಬ್ಬೊಬ್ಬರು ಮುಂಜಾನೆ ಊಟ ಬಿಡ್ತಾರೆ, ಮಧ್ಯಾಹ್ನ ಮಾಡಿ ಮತ್ತೆ ಸಂಜೆ ಬಿಡ್ತಿರ್ತಾರೆ. ಸಂಜೆ ಹಿಂಗೇನಾದರೂ ತಿನ್ನೋದಾಗಿರ್ಬೋದು ಮಾಡ್ತಿರ್ತಾರೆ, ಸಾಬುದಾನಿ ಮತ್ತು ಇನ್ನಿತರ ಹಣ್ಣು ಹಂಪಲು ಈ ಥರ. ಆದರೆ ಈ ಥರ ಏಕಾದಶಿ ಮಾಡಿದಾಗ ಜಾಸ್ತಿ ಏನಪ್ಪ ಅಂದ್ರೆ ಏನೂ ತಿನ್ನಲಾರ್ದ ಮಾಡ್ಬೇಕನ್ನೋದು ಒಂದು ರೂಢಿ ಇದೆ. ಅಂದರೆ ಏಕಾದಶಿ ಅಂದರೆ ತುಂಬ ತುಂಬ ಪವಿತ್ರವಾದದ್ದು ಮತ್ತು ಅದಕ್ಕೆ ಶಕ್ತಿ ಭಾಳ ಐತಿ. ಅದಕ್ಕೆ ಏಕಾದಶಿ ಅನ್ನೋದು ಅಷ್ಟು ಕಠಿಣ, ಯಾವುದು ಕಠಿಣ ಇರ್ತೈತಲ್ಲ ಅದು ತುಂಬ ಸಕ್ಸಸ್ ಕೊಡ್ತೈತಿ. ಅಂದ್ರೆ ನಾವು ಕಠಿಣ ಪರಿಶ್ರಮ ಹಾಕಿ ಕೆಲಸ ಮಾಡಿದಾಗ ಹೆಂಗೆ ನಮಗೆ ಸಕ್ಸಸ್ ಸಿಗ್ತೈತ್ಲ, ಹಂಗೆ ಎಷ್ಟು ಕಠಿಣವಾಗಿ ನಾವು ಇದನ್ನು ಮಾಡ್ತೀವಲ್ಲ ದೇವ್ರಿಗೆ, ಅಷ್ಟು ನಮಗೆ ಜಲ್ದಿ ಒಲಿತಾನೆ. ಅದ್ರಾಗ ನಾ ಹೇಳ್ಬೇಕಂದ್ರೆ ರಾಯರ ಪೂಜೆ ಯಾವಾಗ ಮಾಡಾತೀನಲ್ಲ ಅವಾಗಿಂದ ತುಂಬಾ ತುಂಬ ಖುಷಿಯಾಗಿದ್ದೀನಿ. ಹೇಳ್ಬೇಕಂದ್ರೆ ಲೈಫ್ನ್ಯಾಗ ಎಲ್ಲರಿಗೂ ಗೊತ್ತಿರ್ತೈತಿ, ನಾರ್ಮಲಾಗಿ ಎಲ್ಲ ಕಡೆಯೂ ಪ್ರಾಬ್ಲಮ್ಸ್ ಇರತ್ತವ, ಸಣ್ಣ ಪುಟ್ಟ ಬರ್ತಾವೆ, ಎಲ್ಲದಕ್ಕೂ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ತುಂಬಾ ನಾನು ತುಂಬಾ ಇದನ್ನು ಮಾಡತ್ತಿದ್ನಿ. ಬಟ್ ಈ ಥರ ಎಲ್ಲ ವಿಡಿಯೋಸ್ ಹಾಕ್ಬೇಕಂದ್ರೂ ಒಂದು ಮಾತು ಕೇಳಬೇಕು. ಎಲ್ಲಿ ಹೊಂಟರು ಬಂದರು ಏನೇ ಮಾಡಿದರೂ ಒಂಥರ ಆ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಏನೋ ಲೈಫೇ ಬೇಜಾರಾಗೋ ಥರ ಆಗಿಬಿಟ್ಟಿತ್ತು. ಬಟ್ ಇವಾಗೇನಿಲ್ಲ ಅಂದರೆ ನಾವು ಎಲ್ಲ ಗಮನವನ್ನು ರಾಯರ ಕಡೆ ಕೊಟ್ಟಿವಂದ್ರೆ ಆ ಕಡೆ ಮಾತುಗಳಿಗೆ ಗಮನನೇ ಇರಂಗಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಟೈಮೇ ಇರಂಗಿಲ್ಲ ನಾವು. ಹಾಗಾಗಿ ತುಂಬಾ ಆರಾಮಾಗಿ ಇರ್ತೀವಿ ಅಂತಲೂ ಹೇಳ್ಬೋದು. ರಾಯರು ಎಲ್ಲ ಅವ್ರು ಬಂದ ಬಳಿಕ ಅವ್ರು ನಿಮ್ಮ ಮನೆಗೆ ಬರ್ತಾರಂದ್ರೆ ಅವ್ರು ಸಂಪೂರ್ಣವಾಗಿ ನಿಮ್ಮನ್ನ ಚೇಂಜ್ ಮಾಡ್ಕೊಂಡು ಅವರ ಶಕ್ತಿಯನ್ನು ನಿಮ್ಗೆ ಎಲ್ಲ ಅರ್ಪಣೆ ಮಾಡಕ್ಕಂತನ ಬರ್ತಿರ್ತಾರೆ, ನಿಮ್ಮ ಲೈಫ್ ಚೇಂಜ್ ಮಾಡಕ್ಕೆ ಬರ್ತಿರ್ತಾರೆ. ಖಂಡಿತ ರಾಯರು ನಮ್ದವ್ರಿಗೆ ಯಾರಿಗೂ ಕೆಟ್ಟದಾಗೈತೆ ಅನ್ನಂಗಿಲ್ಲ, ಎಲ್ಲರಿಗೂ ಒಳ್ಳೇದಾಕತಿ. ಆದಷ್ಟು ರಾಯರ ವ್ರತ ಮಾಡಿರಿ. ಇನ್ನಷ್ಟು ನಂಗೆ ತಿಳ್ಕೊಂಡು ನಾನು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ತುಂಬ ಕಾಮೆಂಟ್ ಬರತ್ತಾವ, ತುಂಬ ಖುಷಿ ಆಕತಿ. ನಾನು ಇವಾಗ ಇವಾಗ ಮಾಡಾಕತ್ತೀನಿ, ಮತ್ತು ನಿಮಗೂ ಹಂಗೆ ತಿಳಿಸ್ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ನಾ ಮಾಡ್ದಂಗೆ ಮಾಡ್ದಂಗೆ ಬಂದಾಗಿಂದ, ರಾಯರ ಮನೆಗೆ ಬಂದಾಗಿಂದ ನಿಮ್ಮ ಪೂರ್ತಿ ಪರಿವರ್ತನೆ ಅವ್ರು ನನಗೆ ಎಲ್ಲ ಥರ ಮಾಡ್ಯಾರ, ತಿಳಿಸ್ಕೊಡ್ಲಾತ್ತಾರ. ನಾ ಹಿಂಗೆ ಅದೀನಿ, ಹಿಂಗೆ ಈ ರೂಪದಾಗ ಹಿಂಗೆ ಬರ್ತೇನೆ ಅಂಥೇಳಿ ತುಂಬ ಖುಷಿ ಆಕತಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ತಿಳಿಸ್ಕೊಡ್ತೀನಿ. Thank you.